ಎಲ್ರಿಗೂ ನಮಸ್ಕಾರ, V three diaries ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಲೈಟ್ ವೆಯ್ಟ್ ಜ್ಯುವೆಲ್ಲರೀಸ್ನ ತೋರಿಸ್ತಾ ಇದ್ದೀನಿ. ಇದು ಡ್ರೆಸ್ಗೆ, ಸ್ಯಾರೀಸ್ಗೆಲ್ಲ ಮ್ಯಾಚ್ ಆಗೋ ರೀತಿ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವೇನು ಈಗ ನೋಡ್ತಾ ಇದ್ದೀರಾ, ಇದು ಟೂ ಗ್ರಾಮಲ್ಲಿ ಮಾಡಿರುವಂತಹ ಜುಮ್ಕಾಗಳು. ಇದು ಪಿಂಕು, ಗ್ರೀನು, ವೈಟು, ಬ್ಲ್ಯಾಕ್ ಈ ರೀತಿ ಬೇರೆ ಬೇರೆ ಕಲರ್ ಬೀಡ್ಸ್ಗಳನ್ನ ಹಾಕಿ ಮಾಡಿರುವಂಥದ್ದು. ನಿಮಗೆ ಯಾವ ಕಲರ್ ಬೀಡ್ಸ್ ಇರೋದು ಬೇಕು ಅದನ್ನು ಬೈ ಮಾಡ್ಬೋದು. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಂದ ದೊಡ್ಡವರಿಗೆ ಮತ್ತು ಸ್ಯಾರಿ, ಡ್ರೆಸ್ಗೆ ಎಲ್ಲದಕ್ಕೂ ಕೂಡ ವೇರ್ ಮಾಡೋದಕ್ಕೆ ಲೈಟ್ ವೆಯ್ಟಲ್ಲಿ ಸಿಗುವಂತಹದ್ದು. ಹಾಗೆ ಜುಮ್ಕಾದಲ್ಲೇ ಇದು ಇನ್ನೊಂದು ವೆರೈಟಿ. ಇದು ಸ್ಟೋನ್ಸ್ ಹಾಕಿ ಮಾಡಿರುವಂತಹ ಜುಮ್ಕ, ಒಂದರಿಂದ ಎರಡು ಗ್ರಾಮ್ ಒಳಗಡೆ ಬರುವಂತಹದ್ದು. ಇದು ಒಂದೂವರೆ ಗ್ರಾಮಿಂದ ಎರಡು ಗ್ರಾಮು. ಅದರಲ್ಲೇ ಸ್ವಲ್ಪ ಇದು ಇದು ಹೀರೆಕಾಯಿ ಡಿಸೈನ್ ಅಂತ ಹೇಳ್ತಾರೆ. ಮಧ್ಯೆ ಲೈನ್ಸ್ ಥರ ಗರಿ ಬಂದಿರುತ್ತೆ. ಹಾಗಾಗಿ ಇದಕ್ಕೂ ಅಷ್ಟೇ ಬೇರೆ ಬೇರೆ ಕಲರ್ಸ್ ಆಫ್ ಸ್ಟೋನ್ಸ್ನ ಹಾಕಿರ್ತಾರೆ. ನಿಮಗೆ ಯಾವ ಕಲರ್ ಬೇಕೋ ಅದನ್ನು ಪರ್ಚೇಸ್ ಮಾಡ್ಬೋದು. ಇದು ಅಷ್ಟೇ ಸ್ಯಾರಿ, ಡ್ರೆಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಈಗ ನೋಡ್ತಿದ್ದೀರಲ್ವ, ಇದು ಫೋರ್ ಇನ್ ಒನ್ ಡಿಟ್ಯಾಚಬಲ್ದು ಬೀಡ್ಸ್ ಚೋಕರ್. ಇದು ಹೇಗೆ ಅಂತಂದರೆ ಮಧ್ಯೆ ಇರೋ ಪೆಂಡೆಂಟ್ನ ನಾವು ನಾಲ್ಕು ರೀತಿಯ ಕಲರ್ಸ್ ಸರಗಳಿಗೆ ನಾವು ಹಾಕೋಬೋದು. ಈ ಬೀಡ್ಸ್ ಏನು ಕ್ರಿಸ್ಟಲ್ ಮಣಿಗಳು ಹಾಕಿ ಸರಾನ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ ಯಾವ ಕಲರ್ಗೆ ಬೇಕೋ ಅದಕ್ಕೆ ನೀವು ಅಟ್ಯಾಚ್ ಮಾಡ್ಕೋಬೋದು. ಈಗ ಪಿಂಕ್ ಸ್ಯಾರಿ ಹಾಕಿದಾಗ ನಮಗೆ ಪಿಂಕ್ ಕಲರ್ದು ಬೇಕಂದರೆ ಆ ಪಿಂಕ್ ಮಣಿಗಳಿರುವಂತಹದ್ದು, ವೈಟ್ ಹಾಕಿದಾಗ ವೈಟ್ ಬೇಕು ಅಂದರೆ ವೈಟ್ ಮಣಿ ನೀವೇ ಹಾಕಿ ತೆಗೆಯೋ ಥರ ಈಸಿಯಾಗಿ ಇದನ್ನು ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಸ್ಯಾರಿ ಮ್ಯಾಚಿಂಗಿಗೆ ನೀವು ಇದನ್ನು ಮಾಡಿಸ್ಕೋಬೋದು ಈ ರೀತಿ. ಹಾಗೆ ಇನ್ನೊಂದು ಲೈಟ್ ವೆಯ್ಟಲ್ಲಿ ಇರುವಂತಹ ನಕ್ಲೆಸ್ ಇದು, ಚೋಕರ್ ಥರನೇ ನಕ್ಲೆಸ್ಸು. ಇದು ವೆಯ್ಟ್ ಬಂದ್ಬಿಟ್ಟು ಹನ್ನೊಂದು ಮುಕ್ಕಾಲು ಗ್ರಾಮ್ ಇದೆ, ಅಂದರೆ ಹನ್ನೆರಡು ಗ್ರಾಮ್ ಅಂದ್ಕೊಳ್ಳಿ. ಇದನ್ನು ನಾವು ಕತ್ತಿಗೆ ನಕ್ಲೆಸ್ ಆಗಿ ಯೂಸ್ ಮಾಡ್ಬೋದು, ಹಾಗೆ ಕೈಗೆ ತೋಳುಬಂದಿಯಾಗಿ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ, ಬಾಜು ಬಂದಿ ಅಂತಾರಲ್ವ ಆ ರೀತಿ. ಇದನ್ನು ಒಂದು ಕೈಗೆ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದನ್ನು ನಕ್ಲೆಸ್ ಆಗಿ ಕೂಡ ಯೂಸ್ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ ನೋಡಿ, ಗ್ರೀನ್ ಕಲರ್ದು ಕ್ರಿಸ್ಟಲ್ ಮಣಿಗಳನ್ನ ಹಾಕಿದ್ದಾರೆ. ಹಾಗೆ ಚಿಕ್ಕ ಚಿಕ್ಕದಾಗಿ ರೆಡ್ ಸ್ಟೋನ್ಸ್ ಕೂಡ ಹಾಕಿದ್ದಾರೆ, ಪಿಕಾಕ್ ಡಿಸೈನ್ ಇರುವಂತಹದ್ದು. ನಿಮಗೆ ಗ್ರೀನ್ ಬೇಡ ಅಂದರೆ ನಿಮ್ಗೆ ಯಾವ ಕಲರ್ ಇಷ್ಟ ಅದನ್ನು ಕಸ್ಟಮೈಸ್ ಮಾಡಿಸ್ಕೋಬಹುದು. ಲೈಟ್ ವೆಯ್ಟ್ ಇರುವಂತಹದ್ದು ಇದು. ಹಾಗೆ ಈಗ ನೋಡ್ತಾ ಇದ್ದೀರಲ್ವ, ಇದಂತೂ ತುಂಬಾ ಲೈಟ್ ವೆಯ್ಟ್ ಇರುವಂತಹ ನಕ್ಲೆಸ್ಸು, ಜಸ್ಟ್ ಫೋರ್ ಗ್ರಾಮಲ್ಲಿ ಬರೋವಂತಹದ್ದು. ಇದಂತೂ ತುಂಬ ಚೆನ್ನಾಗಿದೆ ನೋಡಿ, ಲಕ್ಷ್ಮಿ ಪೆಂಡೆಂಟ್ ಇದೆ, ಹಾಗೆ ಬ್ಲ್ಯಾಕ್ ಕಲರ್ ಬೀಡ್ಸ್ ಹಾಕಿ ಮಾಡಿರುವಂತಹದ್ದು. ಇದು ಅಷ್ಟೇ, ನಿಮ್ಗೆ ಯಾವ ಕಲರ್ ಬೀಡ್ಸ್ ಬೇಕೋ ಆ ಕಲರ್ನ ಹಾಕಿ ಈ ರೀತಿ ಮಾಡಿಸ್ಕೋಬಹುದು. ಸ್ಯಾರೀಸ್ಗೆಲ್ಲ ಹಾಕ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಆಗಿರುತ್ತೆ ನೋಡಿ. ಇದು ಅದರಲ್ಲೇ ಗ್ರೀನ್ ಕಲರು. ಸೊ ಇದರಲ್ಲಿ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ಬೀಡ್ಸ್ನ ಹಾಕಿ ನೀವು ಈ ಥರ ಮಾಡಿಸ್ಕೋಬಹುದು.
ಈ ಡಿಸೈನ್ಸ್ನ ತೋರಿಸಿ ನೀವು ಹೇಳಿದ್ರೆ ನಿಮಗೆ ಬೇಕಿರೋಂಥ ಕಲರ್ನ ಹಾಕಿ ಮಾಡಿಕೊಡ್ತಾರೆ. ಇದಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನಮಗೆ ಸ್ಯಾರೀಸ್ಗಳಿಗೆ ಸಿಂಪಲಾಗಿ ಹಾಕ್ಕೊಳ್ಳೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಈ ಡಿಸೈನ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. Thank you.